ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದ ಡಾಕ್ಟರ್ ಮಂಜುನಾಥ್ ರವರ ಪತ್ನಿ ಅನುಸೂಯರವರು ಇಂದು ಕನಕಪುರದ ನಗರ ದೇವತೆಯಾದ ಶ್ರೀ ಕೆಂಕೇರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಜಯಗಳಿಸಲು ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರು ಕನಕಪುರ ತಾಲ್ಲೂಕಿನ ಅಭಿವೃದ್ಧಿ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ಮೊದಲು ಕನಕಪುರ ಆಸ್ಪತ್ರೆಗೆ ಸಿಬ್ಬಂದಿ ಕೊರತೆ ನೀಗಿಸಲು ಪ್ರಯತ್ನಿಸಿ ನಂತರ ಹಂತ ಹಂತವಾಗಿ ತಾಲೂಕಿನ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಜೆಡಿಎಸ್ ಮತ್ತು ಬಿಜೆಪಿಯ ಹಲವು ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಮೊದಲನೇದಾಗಿ ಅವರೆಲ್ರಿಗೂ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳು ಹೇಳ್ತೀನಿ. ಈ ಜಯ ಅವ್ರದೇ ಜಯ ಇದು. ಯಾಕೆಂದರೆ ಅವ್ರು ಕೊಟ್ಟಿರೋ ಶಕ್ತಿ, ಈ ಶಕ್ತಿ ನಿರಂತರವಾಗಿ ಅವರ ಕಷ್ಟ ಸುಖಗಳಿಗೆ ಸೇವೆ ಮಾಡೋಂಥದ್ದಾಗಲಿ. ಅದೇ ರೀತಿ ಈಗ ಹೇಳಿದ್ರು ಅವರು, ಶಿಕ್ಷಣ ಆಗಲಿ, ಆರೋಗ್ಯ ಆಗಲಿ, ಕೃಷಿ ಆಗಲಿ, ಕೃಷಿದು ಅವ್ರು ಹೇಳ್ತಾ ಇಲ್ಲ, ಮೇನ್ ರೇಷ್ಮೆ ಹೇಳ್ತಿದ್ದಾರೆ ಅದು. ಆಮೇಲೆ ನೆಕ್ಸ್ಟ್ ರೈಲ್ವೆ ಹೇಳಿದ್ದಾರೆ. ಈ ಕ್ಷೇತ್ರಕ್ಕೆ ಏನಾಗಬೇಕು ಅದನ್ನು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಕಾರ್ಯಗತ ಮಾಡ್ತೀವಿ ಅನ್ನೋದನ್ನು ಭರವಸೆ ಕೊಡ್ತೀವಿ.
ಟೈಮ್ ಆಗೈತೆ.